Hi friends, welcome back to my channel Amma Organic mushrooms. ಇವತ್ತಿನ ಬ್ಲಾಗಲ್ಲಿ ಜೇನುಕಲ್ ಸಿದ್ದೇಶ್ವರ ಸ್ವಾಮಿಗೆ ನಾವು ನೂರ ಒಂದು ಎಡೆ ಹಾಕ್ಸಿದ್ವಿ. ಸೊ ಅದರದ್ದು ಕಂಪ್ಲೀಟ್ ಇನ್ಫಾರ್ಮೇಷನ್ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ನಾವು ಇದನ್ನು ಹಾಕ್ಸಿದ್ದು ಕಾರ್ತಿಕ ಮಾಸದಲ್ಲಿ. ವಿಡಿಯೋ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ನಾವು ಕಾರ್ತಿಕ ಮಾಸದಲ್ಲಿ ನೂರ ಒಂದು ಎಡೆನ ಹಾಕ್ಸಿದ್ವಿ. ನಾವು ದೇವಸ್ಥಾನದ ಹತ್ರ ರೀಚ್ ಆಗೋಷ್ಟರಲ್ಲಿ ಒಂದು ನೈನ್ ಓ ಕ್ಲಾಕ್ ಆಗಿತ್ತು. ಸೊ ಇದು ಕೆಳಗಡೆ ಇರೋದು, ಇದು ಕೆಳಗಡೆ ಪಾದ ಇರೋದು. ಇಲ್ಲಿ ಪೂಜೆಯೆಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಇಲ್ಲಿಂದ ನಾವು ಬೆಟ್ಟ ಹತ್ತೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ವಿ. ನಾವು ಹೋಗಿದ್ದು ಭಾನುವಾರ ಆಗಿದ್ದರಿಂದ ಅವತ್ತು ಜನ ಏನು ಅಷ್ಟು ಜನ ಇರಲಿಲ್ಲ.
ನೋಡಿ, ಇವಾಗ ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ.
ನಾವು ಈ ನೂರ ಒಂದು ಎಡೆನ ಹಾಕ್ಸಿದ್ದು ಭಾನುವಾರ. ಸೊ ಯಾವತ್ತಾದ್ರೂ ಹಾಕ್ತಾರೆ, ಆದರೆ ಹುಣ್ಣಿಮೆ ದಿನ ಹಾಕಲ್ಲ. ಸೋಮವಾರನೂ ತುಂಬ ರಶ್ ಇರುತ್ತೆ. ಸೊ ಎಲ್ಲರಿಗೂ ಬಾರ ಭಾನುವಾರ ಹಾಲಿಡೇ ಇರುತ್ತಲ್ವ, ಸೊ ಹಂಗಾಗಿ ನಾವು ಭಾನುವಾರನೇ ಹೋಗಿದ್ವಿ. ಎಲ್ಲರೂ ಬರ್ತಾರಲ್ವ, ಸೊ ಅದಕ್ಕಾಗಿ ಭಾನುವಾರ ಹಾಕ್ಸಿದ್ವಿ. ಸೊ ನೂರ ಒಂದು ಎಡೆನ ಕಾರ್ತಿಕದಲ್ಲೂ ಹಾಕ್ತಾರೆ ಮತ್ತು ಶ್ರಾವಣದಲ್ಲೂ ಹಾಕ್ತಾರೆ. ನಮಗೆ ಯಾವಾಗ ಅನುಕೂಲ ಆಗುತ್ತೆ ಆವಾಗ ಹಾಕ್ಸ್ಕೋಬೋದು. ಮತ್ತು ನಾವು ಹಾಕ್ಸಿದ್ದು ಕಾರ್ತಿಕದಲ್ಲೇ. ಇದನ್ನು ನಾವು ಕೈ ನೂರ ಒಂದು ಎಡೆ ಹಾಕಿಸುವಾಗ ಸ್ವಲ್ಪ ಜನ ಬೇಕಾಗುತ್ತೆ, ಏಕೆಂದರೆ ಇದೆಲ್ಲ ಸಾಮಾನೆಲ್ಲ ಇರ್ತಾವಲ್ವ, ಸೊ ಅದನ್ನೆಲ್ಲ ಇಟ್ಕೊಂಡು ಹತ್ಬೇಕಲ್ವ, ಸೊ ಅದಕ್ಕೆ ಜನ ಬೇಕಾಗುತ್ತೆ. ನಮ್ಮನೆ ಪುಟಾಣಿ ಮಕ್ಕಳೆಲ್ಲ ಅರ್ಧ ಬೆಟ್ಟ ಅವರೇ ಹತ್ತಿದ್ರು, ಎತ್ತಿಸ್ಕೊಳ್ಳೇ ಇಲ್ಲ ಪಾಪ, ಅವರೇನೇ ಜೋಶಲ್ಲಿ ಹತ್ತಾ ಇದ್ದಾರೆ ನೋಡಿ. ಸೊ ಈಗ ದೇವಸ್ಥಾನದ ಹತ್ರ ಬಂದ್ವಿ. ಬೆಟ್ಟ ಫುಲ್ ಹತ್ತು ಮುಗೀತು, ಇದೇ ಲಾಸ್ಟು. ಕೆಳಗೆ ಅಷ್ಟು ಜನ ಇರಲಿಲ್ಲ, ಬೆಳಗ್ಗೆನೇ ಜನ ಬೇಗ ಬಂದ್ಬಿಟ್ಟಿದ್ರು ಆಗಲೇ. ಬೆಟ್ಟದ ಮೇಲೆ ತುಂಬ ಜನ ಇದ್ದರು. ಸೊ ಇವರು ಎಲ್ಲನೂ ನೂರ ಒಂದು ಎಡೆ ಹಾಕ್ಸೋಕ್ಕೆ ಅಂತಲೇ ಬಂದಿದ್ದು. ನೋಡಿ ಎಷ್ಟು ಜನ ಇದ್ದಾರೆ. ಎಲ್ಲ ಬಂದು ಎಲ್ಲ ರೆಡಿ ಮಾಡ್ಕೋತಾ ಇದ್ರು. ನಾವು ಅಲ್ಲಿ ಪೂಜೆ ಮಾಡೋ ಒಬ್ಬರು ಏನಾರು ನಮ್ಮ ಭಾವಂಗೆ ಪರಿಚಯ ಇದ್ದರು. ಸೊ ನಾವು ಅವ್ರಿಗೇನೆ ಹೇಳಿದ್ವಿ. ಅವರು ಅಷ್ಟೊತ್ತಿಗೆಲ್ಲ ಬಂದು ಕಾಯ್ತಾಯಿದ್ರು, ಅವರೇ ಎಲ್ಲ ರೆಡಿ ಮಾಡ್ಕೊಂಡಿದ್ರು. ನೂರ ಒಂದು ಎಡೆ ಅಂದರೆ ನೂರ ಒಂದು ವೀಳ್ಯದೆಲೆ, ನೂರ ಒಂದು ಬಾಳೆಹಣ್ಣು, ಮತ್ತು ನೂರ ಒಂದು ತಂಬಿಟ್ಟು ಮಿದಿತಾರೆ. ಆ ಥರ ನೂರ ಒಂದು ತಂಬಿಟ್ಟು ಎಲ್ಲ ಹಾಕಿ ಆ ಥರ ಎಡೆ ಇಡ್ತಾರೆ ದೇವರಿಗೆ. ಸೊ ಇವರು ಇವರೇ ನಾವು ಹೇಳಿದ್ದ ಐನಾರು ಇವ್ರಿಗೆ ಹೇಳಿದ್ವಿ ನಾವು. ಸೊ ಇವ್ರು ನಾವು ಬರೋ ಹೊತ್ತಿಗೆಲ್ಲ ಈ ಥರ ಉಂಡೆ ಎಲ್ಲ ತಮಟೆ ಎಲ್ಲ ಕೊಟ್ಕೊಂಡು ರೆಡಿ ಮಾಡ್ಕೊಂಡಿದ್ರು. ಅವರು ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ನಮ್ಮನ್ನೇ ಕಾಯ್ತಾಯಿದ್ರು. ಸೊ ನೋಡಿ ಇವರು ಎಲ್ಲ ಜನಗಳೆಲ್ಲ ಬಂದು ಮಾಡ್ಕೋತಾ ಇದ್ದಾರೆ. ಇದೆಲ್ಲ ಏನಂದರೆ ಇವು ಎಲ್ಲ ತೆಂಗಿನಕಾಯಿ ಚೀಲಗಳಿವು. ಇದೆಲ್ಲ ಹರಕೆ ಇರೋದು. ಮರದಲ್ಲಿ ಏನಾದರೂ ಜೇನು ಕಟ್ಟಿದರೆ ಇಲ್ಲ ಏನಾದರೂ ಕಾಯಿ ಕೊಡ್ತೀವಿ ಅಂತ ಅರಸ್ಕೊಂಡಿದ್ರೆ ಈ ಥರ ತಂದು ತಂದು ಚೀಲದಲ್ಲಿ ತಂದು ಕೊಡ್ತಾರೆ. ಸೊ ಅದೇ ಇದೆಲ್ಲ.
ಸೊ ನಾವು ಅಲ್ಲಿಂದ ಫಸ್ಟು ನೂರ ಒಂದು ಎಡೆ ಹಾಕ್ಸೋಕ್ಕಿಂತ ಮುಂಚೆ ಅಲ್ಲಿ ಗಂಗಮ್ಮನ ಕೊಳ ಇದೆ, ಅಲ್ಲಿ ಗಂಗಮ್ಮನ ಮಾಡಬೇಕು ಅಂತ ಅವರು ಪೂಜಾರಿ ಹೇಳಿದ್ರು. ಸೊ ನಾವೀಗ ಆ ಗಂಗಮ್ಮನ ಕೊಳದ ಹತ್ರ ಹೋಗ್ತಾಯಿದ್ದೀವಿ. ಆ ಬೆಟ್ಟ ಬೆಟ್ಟ ಇಳಿತಿದ್ ಇಳೀತಿದ್ದಂಗೆ ಒಂದು ಸ್ವಲ್ಪದ ಸ್ವಲ್ಪ ಇಂದ ಸೈಡಿಗೆ ಸ್ವಲ್ಪ ಸೈಡ ಸೈಡಿಂದ ಹೋದರೆ ಈ ಥರ ಮೆಟ್ಲುಗಳಿದೆ ಅಲ್ಲಿ. ಅಲ್ಲಿಂದ ಮುಂದಕ್ಕೆ ಹೋದರೆ ಅಲ್ಲೇ ಗಂಗಮ್ಮನ ಕೊಳ ಅಂತ ಇದೆ. ಸೊ ಅಲ್ಲಿ ಫಸ್ಟು ಗಂಗಮ್ಮನ ಮಾಡಬೇಕಂತೆ. ಗಂಗಮ್ಮನ ಮಾಡಾದಮೇಲೆ ಇಲ್ಲಿ ಸಿದ್ದೇಶ್ವರ ಸ್ವಾಮಿಗೆ ನೈವೇದ್ಯ ಮಾಡಿ ಎಡೆ ಎಡೆ ಹಾಕ್ತಾರೆ. ಸೊ ಅದಕ್ಕೆ ಅವರು ಅಲ್ಲಿ ಮಾಡೋಣ ಅಂತ ಹೇಳಿದ್ರು, ಅದಕ್ಕೆ ಅಲ್ಲಿ ಹೋಗ್ತಾಯಿದ್ದೀವಿ ಆ ಕಡೆಗೆ. ಸೊ ನೋಡಿ ಬಂಡೆಗಳು ಎಷ್ಟು ಚೆನ್ನಾಗಿ ಒಂದ್ರ ಮೇಲೊಂದು ಕೂತಿದೆ ಅಂತ. ಇದೆಲ್ಲ ಸ್ವಾಮಿ ಪವಾಡನೇ ಅಂತ ಹೇಳ್ಬೋದು. ಏಕೆಂದರೆ ಇಷ್ಟು ಗ್ಯಾಪಲ್ಲಿ ಯಾವ ಥರ ಕೂತಿರುತ್ತೆ ನೋಡಿ ಬಂಡೆ ಕಲ್ಲುಗಳು. ಇದ್ರ ಮೇಲೆ ಬಂದು ಸ್ವಾಮಿ ನೆಲೆಸಿರೋದು ತುಂಬ ಚೆನ್ನಾಗಿತ್ತು. ಒಂಥರ ಗ್ರೀನರಿ ಆಗಿತ್ತು, ತುಂಬ ಚೆನ್ನಾಗಿತ್ತು. ಆದರೆ ಸ್ವಲ್ಪ ಲಾಂಗ್ ಅಂತ ಅನ್ನಿಸ್ತು ಹೋಗೋದಕ್ಕೆ, ಆದರೂ ಒಂಥರ ಚೆನ್ನಾಗಿತ್ತು. ಗ್ರೀನ್ ನೇಚರ್ ಮಧ್ಯೆ ಈ ಬಂಡೆಗಳ ಮಧ್ಯೆ ಒಂಥರ ನಡ್ಕೊಂಡು ಹೋಗೋದು ಒಂಥರ ಚೆನ್ನಾಗಿತ್ತು. ನೈಸ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ನೀವು ಯಾರಾದರೂ ಈ ಥರ ನೂರ ಒಂದು ಎಡೆ ಹಾಕ್ಸೋ ಏನಾದರೂ ಹರಕೆನೋ ಇಲ್ಲ ಏನಾದ್ರು ಹಾಕಿಸ್ಬೇಕು ಅಂತ ಏನಾದರೂ ಅಂದ್ಕೊಂಡಿದ್ರೆ ನೀವು ನಿಮಗೂ ಯೂಸ್ ಆಗುತ್ತೆ. ಸೊ ಈ ಥರ ಫಸ್ಟು ಗಂಗಮ್ಮನ ಮಾಡಿ ಆಮೇಲೇ ನೂರ ಒಂದು ಎಡೆನೇ ಹಾಕಿಸ್ಬೇಕು. ಸೊ ಗಂಗಮ್ಮನ ಮಾಡ್ಕೊಂಡು ಆಮೇಲೆ ಅಲ್ಲಿಗೆ ಹೋಗಬೇಕು. ನೋಡಿ ಎಷ್ಟು ಚೆನ್ನಾಗಿದೆ ಇದಂತ, ಗ್ರೀನ್ ಗ್ರೀನರಿ ಎಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ಈ ಬಂಡೆಗಳ ಮಧ್ಯೆ ನಡ್ಕೊಂಡು ಹೋಗೋದು ಒಂಥರ ಮಜಾ ಅನಿಸ್ತು. ಸೊ ಗಂಗಮ್ಮನ ಕೊಳದ ಹತ್ರ ಬಂದ್ವಿ ನೋಡಿ. ಇದೇ ಗಂಗಮ್ಮನ ಕೊಳ ಅಂದರೆ ಇಲ್ಲಿ ಗಂಗಮ್ಮನ ಮಾಡಿ ಹೋಗ್ತಾರೆ. ಸೊ ಇಲ್ಲಿ ಮದುವೆ ಆಗದಿರೋರು ಇಲ್ಲ ಮಕ್ಕಳಾಗದಿರೋರು ಬಂದು ಗಂಗಮ್ಮನ ಮಾಡ್ಕೊಂಡು ಹೋದರೆ ಇಲ್ಲಿ ಬೇಗ ಮದುವೆ ಆಗುತ್ತೆ, ಮದುವೆ ಸೆಟ್ ಆಗುತ್ತೆ. ಮತ್ತು ಮಕ್ಕಳಾಗ್ದವ್ರಿಗೂ ಒಂದು ಸಲ ಗಂಗಮ್ಮನ ಮಾಡ್ಕೊಂಡು ಹೋದರೆ ಬೇಗ ಮಕ್ಕಳಾಗುತ್ತೆ ಅಂತ ಹೇಳ್ತಾರೆ. ಎಲ್ಲ ಬಂದು ಇಲ್ಲಿ ಗಂಗಮ್ಮನ ಮಾಡ್ತಾಯಿದ್ರು. ನೋಡಿ ಬೆಟ್ಟಗಳು ಎಷ್ಟು ಚೆನ್ನಾಗಿ ಕಾಣ
ಪ್ಲೇಸ ಹೆಂಗೈತ?
ಸೂಪರ್.
ಹೆಂಗೈತೆ ಪ್ಲೇಸು?
ಸೂಪರ್.
ಹೆಂಗಿತ್ತು ಬೆಟ್ಟ ಹತ್ತಿದ ಎಕ್ಸ್ಪೀರಿಯನ್ಸ್ ನಿಮಗೆ?
ಸೂಪರ್ ಆಗಿತ್ತು, ಸೂಪರ್ ಆಗಿತ್ತು.
ಕಾಲು ನೋವು ಬಂತಾ?
ಇಲ್ಲ. ನೋಡಿ, ಇದು ನಮ್ಮ ಸಣ್ಣ ಇದು.
ನಿಮಗೆ ಕಾಲು ನೋವು ಬಂತಾ?
ಸೊ ನಾವು ಹೇಳಿದ್ವಲ್ಲ, ಅವರೇ ಪೂಜಾರು ಎಲ್ಲ ಗಂಗಮ್ಮಂಗೆ ಎಲ್ಲ ರೆಡಿ ಮಾಡ್ಕೊ ರೆಡಿ ಮಾಡ್ಕೋತಾ ಇದ್ದಾರೆ. ಸೊ ನಾವು ಫಸ್ಟ್ ಟೈಮ್ ಹಾಕ್ಸಿದ್ದಲ್ವ, ಸೊ ನಮಗೂ ಗೊತ್ತಿಲ್ಲ ಯಾವ ಥರ ಮಾಡೋದು ಏನು ಅಂತ. ಸೊ ಅವರೆಲ್ಲನೂ ರೆಡಿ ಮಾಡಿಕೊಡ್ತಾಯಿದ್ರು. ಈ ಗಂಗಮ್ಮನ ಮಾಡೋಕ್ಕೆ ಅಂತ ರೆಡಿ ಮಾಡ್ತಾಯಿದ್ದಾರೆ ಈಗ.
ಬೆಳಗ್ಗೆನೇ ಎಲ್ಲ ತುಂಬ ಜನ ಬಂದು ಮಾಡ್ಕೊಂಡು ಹೋಗಿದ್ರು. ಮತ್ತು ಈಗಲೂ ಎಲ್ಲ ಮಾಡ್ತಾಯಿದ್ರು, ಹಾಕ್ಸೋರು ಅಲ್ಲಿ ಹಾಕಿಸ್ತಾಯಿದ್ರು. ಇನ್ನು ಕೆಲವರು ಗಂಗಮ್ಮನ ಮಾಡೋರು ಈಗ ನಮ್ಮ ಥರನೇ ಬಂದು ಮಾಡ್ಕೊಂಡು ಹೋಗ್ತಾಯಿದ್ರು. ಸೊ ಇಲ್ಲಿ ಮಾಮೂಲಿ ಒಂಥರ ಒಂದು ಕಳಸ ಇಟ್ಟು ಅದಕ್ಕೆ ಬ್ಲೌಸ್ ಪೀಸ್ ಎಲ್ಲ ಹಾಕಿ, ಅರ್ಶಿನ ಕುಂಕುಮ ಮತ್ತು ಬಳೆ ಬಂಗಾರ, ಅದಕ್ಕೆ ಚಿಗಣಿ ತಂಬಿಟ್ಟು, ಅಕ್ಕಿ ತಂಬಿಟ್ಟು ಎಲ್ಲನೂ ಇಟ್ಬಿಟ್ಟು ಪೂಜೆ ಮಾಡ್ತಾರೆ. ನೋಡಿ, ಎಲ್ಲ ಈ ಥರ ಇಟ್ಟು ಪೂಜೆ ಮಾಡಿ ಎಲ್ಲರಿಗೂ ಅಕ್ಷತೆ ಹಾಕ್ತಾರೆ. ಮತ್ತು ಮೂರು ಜನ ಮುತ್ತೈದೆಯರ ಕೈಲಿ ಪೂಜೆ ಮಾಡಿ ಪೂಜೆ ಮಾಡಿಸಿ ಮೂರು ಜನಕ್ಕೆ ಮಡ್ಲು ತುಂಬ್ತಾರೆ. ಎಲ್ಲ ಅಡಿಕೆ ಬಾಳೆಹಣ್ಣು ತಂಬಿಟ್ಟು ಎಲ್ಲ ಗಂಗಮ್ಮನಿಗೆ ಏನು ಇಟ್ಟಿರ್ತಾರೆ ಅದನ್ನು ಮೂರು ಜನ ಮುತ್ತೈದೆಯರಿಗೆ ಕೊಟ್ಟು ಒಂದು ಇದನ್ನು ಗಂಗಮ್ಮನ ಕೊಳದೊಳಗಡೆನೆ ಬಿಡ್ತಾರೆ. ಸೊ ನಾವು ಎಲ್ಲನೂ ಪೂಜೆ ಮಾಡಿ ಗಂಗಮ್ಮನ ಪೂಜೆ ಎಲ್ಲ ಮುಗಿಸಿ ಎಲ್ಲರಿಗೂ ಮೂರು ಎಲ್ಲರೂ ಮೂರು ಜನಕ್ಕೆ ಎಲ್ಲ ಮಡ್ಲು ತುಂಬಿ ಗಂಗಮ್ಮನ ಪೂಜೆ ಎಲ್ಲ ಮುಗಿಸಿದ್ವಿ. ಮತ್ತು ಅಲ್ಲಿ ಬ್ಲೌಸ್ ಪೀಸ್ ಹಾಕಿರ್ತೀವಲ್ವ ಗಂಗಮ್ಮನ ಕಳ್ಸೋಕ್ಕೆ, ಸೊ ಅದನ್ನು ನಾವು ವಾಪಸ್ ತರೋ ಹಾಗಿಲ್ಲ. ಅದನ್ನು ಅಲ್ಲಿ ಒಂದು ಮರ ಇದೆ, ಸೊ ನಾವು ಅದನ್ನು ಅಲ್ಲಿ ಮರಕ್ಕೆ ಕಟ್ಟಿ ಬರಬೇಕು. ಅದು ಗಂಗಮ್ಮನ ಕೊಳದ ಹತ್ರನೇ ಇದೆ, ಸೊ ಅಲ್ಲೇ ಕಟ್ಟಿ ನಾವು ಬರಬೇಕು. ಸೊ ನಾವು ಗಂಗಮ್ಮನ ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಬಂದ್ವಿ ದೇವಸ್ಥಾನದ ಹತ್ರ. ಪೂಜಾರೆಲ್ಲ ರೆಡಿ ಮಾಡ್ಕೊಂಡಿದ್ರಲ್ವ ತಂಬಿಟ್ಟೆಲ್ಲ, ಸೊ ಈಗ ದೇವಸ್ಥಾನದ ಹತ್ರ ಬಂದು ಅದನ್ನಕ್ಕೆಲ್ಲ ರೆಡಿ ಮಾಡಿಕೊಂಡು ಈಗ ಪೂಜೆ ಮಾಡ್ಸೋಣ ಅಂತ ಬಂದ್ವಿ. ಇಲ್ಲಿ ದೇವ್ರ ಮುಂದಕ್ಕೆ ಏನು ಮಾಡ್ತಾರೆ ಅಂದರೆ, ಇಲ್ಲಿ ದೇವ್ರ ಮುಂದಕ್ಕೆ ಒಂದು ಬೇಷನ್ನಲ್ಲಿ ನೂರ ಒಂದು ಎಲೆ ಅಡಿಕೆ, ಬಾಳೆಹಣ್ಣು ಮತ್ತು ನೂರ ಒಂದು ತಂಬಿಟ್ಟು ಎಲ್ಲನೂ ಇಟ್ಬಿಟ್ಟು ಸ್ವಾಮಿ ಪಾದದ ಹತ್ರ ಇಟ್ಟು ಪೂಜೆ ಮಾಡ್ತಾರೆ. ಮುಂಚೆ ಎಲ್ಲ ಏನು ಮಾಡ್ತಿದ್ರು ಅಂದರೆ ಫುಲ್ಲು ಎಲೆ ನೂರ ಒಂದು ಎಡೆನೂ ಮುಂದಕ್ಕೆ ಆ ಥರ ಜೋಡಿಸೋರು. ಆದರೆ ಇವಾಗ ನೂರ ಒಂದು ಎಡೆ ಹಾಕ್ಸೋರು ಜಾಸ್ತಿ ಹಾಕಿಸ್ತಾ ಇದ್ದಾರಲ್ಲ, ಸೊ ಅದಕ್ಕೆ ಎಲ್ಲರಿಗೂ ಆ ಥರ ಹಾಕ್ಕೊಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಈಗ ಏನು ಮಾಡ್ತಾರೆ, ಎಲ್ಲ ಯಾರ್ಯಾರ್ದಿರುತ್ತೋ ಅದನ್ನು ಒಂದೊಂದು ಬೇಷನ್ನಲ್ಲಿ ಹಾಕಿ ಅಲ್ಲೇ ಪಾದದ ಹತ್ರ ಇಟ್ಟು ಪೂಜೆ ಮಾಡಿಕೊಡ್ತಾರೆ. ಮುಂಚೆ ಮಾತ್ರ ನೀಟಾಗಿ ಎಲ್ಲ ಜೋಡಿಸೋರು, ಎಲ್ಲ ಜೋಡಿಸಿ ಮಾಡಿಕೊಡೋರು. ಆದರೂ ಚೆನ್ನಾಗಿ ಮಾಡಿಕೊಟ್ರು ಪೂಜೆ ಎಲ್ಲ. ಸೊ ನಾವೀಗ ಪೂಜೆ ಎಲ್ಲ ಮುಗಿಸ್ಕೊಂಡು ಬೆಟ್ಟ ಇಳಿತಾ ಇದ್ವಿ.
ಇಳಿವಾಗ ಅಷ್ಟು ಕಷ್ಟ ಅನಿಸಲ್ಲ, ಕಾಲು ನೋವೇನು ಬರಲ್ಲ ಇಳಿವಾಗ. ಇಳಿವಾಗ ಬೇಗ ಇಳಿದ್ಬಿಡ್ಬೋದು, ಆದರೆ ಹತ್ತುವಾಗನೇ ಸ್ವಲ್ಪ ಟೈಮ್ ತಗೊಳುತ್ತೆ ನಿಧಾನಕ್ಕೆ ಹತ್ತೋ ಅಷ್ಟರಲ್ಲಿ. ಸೊ ನಾವು ಇಳಿತಾ ಇದ್ದು ಇನ್ನೂ ಬರೋರು ಬರ್ತಾಯಿದ್ರು. ಭಾನುವಾರ ಅಲ್ವಾ, ಸಂಜೆವರೆಗೂ ಬರೋರು ಬರ್ತಾನೆ ಇರ್ತಾರೆ. ಸೊ ಬಿಸಿಲೇನಿರಲ್ಲ, ಏಕೆ ಅಂದರೆ ಮೇಲೆಲ್ಲ ಸೀಟ್ ಕವರ್ ಆಗಿರುತ್ತೆ, ಬಿಸಿಲಿರಲ್ಲ, ಆರಾಮಾಗಿ ಇಳಿಬೋದು. ಮತ್ತು ಅಲ್ಲೇ ಮಧ್ಯೆ ಮಧ್ಯೆ ಎಲ್ಲ ಕುಡಿಯೋ ನೀರಿಂದ ವ್ಯವಸ್ಥೆ ಎಲ್ಲ ಇದೆ. ಸೊ ಹತ್ತಿ ಸುಸ್ತಾಗೋರಿಗೆ ಕುತ್ಕೊಂಡು ಸ್ವಲ್ಪ ಹೊತ್ತು ನೀರು ಕುಡಿದು ಸುಧಾರಿಸ್ಕೊಂಡು ಹತ್ಬೋದು. ಮತ್ತು ಕೆಲವರು ಮಜ್ಜಿಗೆ ಎಲ್ಲ ಮಾರ್ತಾ ಇರ್ತಾರೆ ಅಲ್ಲಿ. ಸೊ ಕುಡಿದು ಬೇಕಾದ್ರೆ ಹತ್ಬೋದು ಸುಧಾರಿಸ್ಕೊಂಡು. ಏನು ಒಂದೇ ಸಲ ಹತ್ಬೇಕಂತ ಇಲ್ಲ, ಆಗಲ್ಲ ಅಂತ ಅಂದವರು ನಿಧಾನಕ್ಕೆ ಸ್ವಲ್ಪ ದೂರ ಹತ್ತಿ ಕೂತ್ಕೊಳ್ಳೋಕ್ಕೂ ಎಲ್ಲ ವ್ಯವಸ್ಥೆ ಇದೆ. ಸೊ ಕೂತ್ಕೊಂಡು ನಿಧಾನಕ್ಕೆ ಹತ್ತು ಹೋಗ್ಬೋದು, ಏನು ಸ್ಟ್ರೈನ್ ಅನಿಸಲ್ಲ, ಆರಾಮಾಗಿ ಹೋಗ್ಬೋದು ಒಟ್ಟು. ತುಂಬ ವಯಸ್ಸಾಗಿರೋರು ಎಲ್ಲ ಬೆಟ್ಟ ಹತ್ತುತ್ತಾ ಇರ್ತಾರೆ. ಅಂದರೆ ಸ್ವಾಮಿ ಅಷ್ಟು ಪವಾಡ ಇರುತ್ತಲ್ವ ಸ್ವಾಮಿದು, ಸೊ ಅದಕ್ಕೆ ಎಲ್ಲ ಈ ಥರ ನಡ್ಕೊಂಡು ಬರ್ತಾ ಇರ್ತಾರೆ. ಎಂಥ ವಯಸ್ಸಾದವರು ಎಲ್ಲ ಬಂದು ಬೆಟ್ಟ ಹತ್ತು ಹೋಗ್ತಾರೆ. ಸೊ ನಾವು ಬೆಟ್ಟ ಇಳ್ದಾಯಿತು, ಬಂದ್ವಿ ಕೆಳಗೆ. ಸೊ ಕೆಳಗೆ ಬಂದಮೇಲೆ ಅಲ್ಲಿಂದ ನಾವು ಅನ್ನದಾಸೋಹ ಹತ್ರ ಹೋದ್ವಿ. ಅಲ್ಲಿ ಊಟ ಕೊಡ್ತಾಯಿದ್ರು, ಊಟ ಮಾಡ್ಕೊಂಡು ಹೊರಡೋಣ ಅಂತ ಅಲ್ಲಿ ಹೋದ್ವಿ. ಅಲ್ಲೂ ಜನ ಇದ್ದರು, ಆದರೂ ಪರವಾಗಿಲ್ಲ. ಊಟ ಮಾತ್ರ ತುಂಬ ರುಚಿಯಾಗಿತ್ತು, ತುಂಬ ಚೆನ್ನಾಗಿತ್ತು ಸಾಂಬಾರೆಲ್ಲ. ಮನೇಲಿ ನಾವು ಮಾಡಿದ್ರು ಅಷ್ಟು ಟೇಸ್ಟು ಬರಲ್ವೇನೋ, ದೇವಸ್ಥಾನದಲ್ಲಿ ಅಷ್ಟು ರುಚಿಯಾಗಿರುತ್ತೆ ಊಟ. ನೋಡಿ ಎಲ್ಲ ಕೂತ್ಕೊಂಡು ಊಟ ಮಾಡ್ತಾಯಿದ್ದಾರೆ. ಸೊ ಎಲ್ಲ ಊಟ ಎಲ್ಲ ಮಾಡಿ ಮುಗಿಸ್ಕೊಂಡು ಅಲ್ಲಿಂದ ಹೊರಟ್ವಿ. ಇದೇ ಅನ್ನ ದಾಸೋಹ ಕೇಂದ್ರ. ಇಲ್ಲಿ ಈ ಥರ ಊಟ ಕೊಡ್ತಾರೆ, ತುಂಬ ಚೆನ್ನಾಗಿರುತ್ತೆ ಊಟ ಮಾತ್ರ. ಸಾಂಬಾರಂತೂ ಸಖತ್ತು ಟೇಸ್ಟಾಗಿರುತ್ತೆ. ಎಲ್ಲ ದೇವಸ್ಥಾನದಲ್ಲೂ ಹಂಗೇನೆ ಅಲ್ವಾ, ತುಂಬ ರುಚಿ, ತುಂಬಾ ರುಚಿ ಇರುತ್ತೆ ದೇವಸ್ಥಾನದ ಊಟ. ನಾವು ಮನೇಲಿ ಮಾಡಿದ್ರೂ ಅಷ್ಟು ರುಚಿಯಾಗಿ ಬರಲ್ವೇನೋ. ಸೊ ಊಟ ಮುಗಿಸ್ಕೊಂಡು ಹೊರಟ್ವಿ ನಾವೀಗ. ನೋಡಿ ಇದು ಫುಲ್ಲು ಅನ್ನ ದಾಸೋಹನೇ, ಇದು ಫುಲ್ ಇಲ್ಲಿಂದ ಇಲ್ಲಿವರೆಗೂ ಫುಲ್ಲು ಅನ್ನ ದಾಸೋಹ.
ಎಲ್ಲರಿಗೂ ಬೆಟ್ಟ ಹತ್ತಿ ಇಳ್ದಿದ್ದ ಎಕ್ಸ್ಪೀರಿಯನ್ಸ್ ಯಾವ ಥರ ಇತ್ತು ಶೇರ್ ಮಾಡಿ ನಮ್ಮ ಯೂಟ್ಯೂಬರ್ಸ್ಗೆ. ಹೇಗನ್ನಿಸ್ತು ಹೇಗನ್ನಿಸ್ತು ಬೆಟ್ಟ ಹತ್ತಿ ಇಳ್ದಿದ್ದು?
ಹತ್ತದೆ ಅನ್ಸಲ್ಲ, ಆರಾಮಾಗಿ ಹತ್ತಿ ಇಳಿದ್ವಿ ಅಂತ ಅನ್ಸುತ್ತೆ.
ಸುಸ್ತಾಯ್ತಾ? ಕಾಲು ನೋವು ಬಂತಾ?
ಬರುತ್ತೆ ಅದು ಸಾಮಾನ್ಯ ಹತ್ತುವಾಗ, ಆದರೆ ದೇವ್ರನ್ನ ನೆನೆಸ್ಕೊಂಡು ಹತ್ತುವಾಗ ಯಾವ ಸುಸ್ತು ಆಗಲ್ಲ, ಯಾವ ಸ್ಟ್ರೈನು ಆಗಲ್ಲ. ನಾವು ನೂರ ಒಂದು ಎಡೆ ಹಾಕ್ಸಿದ್ವಿ. ಎಡೆ ಹಾಕಿಸ್ಬಿಟ್ಟು ದೇವಸ್ಥಾನದ ಲೆಫ್ಟಲ್ಲಿ ಅನ್ನದಾಸೋಹ ಕೇಂದ್ರ ಇದೆ, ಅಲ್ಲಿ ಊಟ ಮಾಡಿ
ಈಗ ಮನೆಗೆ ಹೋಯ್ತಾ ಇದ್ದೀವಿ.
ಯಾರಿಗೂ ಏನೂ ಸುಸ್ತಾಗಿಲ್ವಾ? ಆರಾಮಾಗಿದ್ದೀರಾ?
ಅಜ್ಜಯ್ಯ ಚೆನ್ನಾಗಿ ಅಜ್ಜಯ್ಯ ಚೆನ್ನಾಗಿ ಎನರ್ಜಿ ಕೊಟ್ಟಿದ್ದಾರೆ.
ಓಕೆ ಫ್ರೆಂಡ್ಸ್, ನಾವೆಲ್ಲ ದರ್ಶನ ಎಲ್ಲ ಮುಗೀತು. ಅನ್ನದಾಸೋಹದಲ್ಲಿ ಊಟನೂ ಕೂಡ ಆಯಿತು ನಮ್ಮದು. ನೆಕ್ಸ್ಟು ನಾವೀಗ ಮನೆ ಕಡೆಗೆ ಹೊರಡ್ತಾ ಇದ್ದೀವಿ.
ಓಕೆ ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಮನೆ ಕಡೆ ಹೊರಟಿದ್ವಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಈ ವಿಡಿಯೋ ಯಾರಿಗಾದ್ರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಇವತ್ತೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. See you in next vlog. Bye. Thank you for watching.